ಶ್ರೀಶೈಲ್ಗೆ ಹೋದಾಗ ನಾಲ್ಕೈದು ದಿವ್ಸ ಗಾಡಿ ಪೂರಾ ಹೊಲಸು ಅಂದ್ರೆ ಹೊಲಸಾಗಿತ್ತು. What's up, ಕೇಮ್ ಚೋ ಜಿ?
की सभी जुबां है, हम हैं हजारों में।
ನಮಸ್ಕಾರಿ ನಮ್ಮ ಎಲ್ಲ ದೊಡ್ಡ ಮಂದಿಗೆ, ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ ಹಾಗೂ ನಿಮ್ಮ ಪ್ರೀತಿಯ ಹುಡುಗ ಡಾಲರ್ ಗಂಡು. ನಡೀರಿ ಫ್ಯಾಮಿಲಿ. ಈಗ ಎಲ್ಲಿ ಹೊಂಟಿನಪ್ಪ ಅಂದ್ರೆ ಕಾರ್ ವಾಷಿಂಗ್ ಮಾಡಿಸೋದೇ ಐತಿ. ಕಾರ್ ಅಂದ್ರೆ ಭಾಳ ಹೊಲಸಾಗೈತಿ, ಒಂಥರ ಕ್ಲೋಸರ್ ಗಾಡಿ ಆಗದಂಗ ಆಗೈತಿ. ಮತ್ತೆ ಎಲ್ಲಿ ಹೊಂಟಿನಪ್ಪ ಅಂದ್ರೆ ನಾ ವಾಶ್ ಮಾಡ್ಸಾಕ ಸ- ಶ್ರೀರಾಮ್ ಫೈನಾನ್ಸ್ ಶ್ರೀರಾಮ್ ಪ್ಯಾಲೇಸ್ ಬಲ್ಲಿ ಹೊಂಟೀನಿ ಕಾರ್ ವಾಶ್ ಮಾಡ್ಸಾಕ. ಸೊ ಪೈಲೆ ಪೈಲ ಅಲ್ಲಿ ಮಾಡಿಸಿದ್ದೆ ನಾ. ಅಲ್ಲಿ ಮಾಡಿಸಿದ ಕೂಡಲೇ ಈಗ ಮತ್ತೆ ಅಲ್ಲಿ ಹೋಗ್ಬೇಕಂತ ಮಾಡಾಕತ್ತೀನಿ. ಯಾಕಪ್ಪ ಅಂದ್ರೆ ಅವ್ರು ಭಾಳ ಚೆನ್ನಾಗಿ ತೊಳಿತಾರ ಗಾಡಿ. ಆ, ಅಲ್ಲಿ ಒಳಗೆ ಎಲ್ಲಾ ತರ ಮಷಿನ್ ಬಟ್ ಒಳಗೆ ಕ್ಲೀನ್ ಮಾಡ್ತಾರ. ಶ್ರೀಶೈಲ್ಗೆ ಹೋದಾಗ ನಾಲ್ಕೈದು ದಿವ್ಸ ಗಾಡಿ ಪೂರಾ ಹೊಲಸು ಅಂದ್ರೆ ಹೊಲಸಾಗಿತ್ತು. Let's go guys, ಅಲ್ಲಿ ಹೋಗೋಣ. ಅಲ್ಲಿ ಹೋಗಿ ಕಿಸಿ ಗಾಡಿ ಗಿಡಿ ತೊಳಸೋಣ, ಮತ್ತೆ ಏನೇನ್ ಪ್ರಾಬ್ಲಮ್ ಐತಿ ಅದನ್ನು ಚೆಕ್ ಮಾಡೋಣ. ಏನೋ ಪ್ಲಾನ್ ಐತಿ, ಇಂಟರ್ ಕ್ಲೀನಿಂಗ್ ಮಾಡಿಸ್ಬೇಕಂತ ಐತಿ. ಬಟ್ ಇಂಟರ್ ಕ್ಲೀನಿಂಗ್ ಮಾಡ್ಸೋ ಬ್ಯಾಡೋ, ಈಗೇನ್ ಮಾಡ್ಸಕ್ ಬ್ಯಾಡಪ್ಪ, ನೆಕ್ಸ್ಟ್ ಟೈಮ್ ಮಾಡ್ಸೋ ನಾನು ನಾ ಸುಮ್ ಕೂತೆ. ನಡೀರಿ ಫ್ಯಾಮಿಲಿ, ಹೋಗೋಣ, let's go.
अब की कमी जरा है, हर चीज खास है, अब है जो है।
ಮುಂಜಾನೆ ನಾಲ್ಕೈದು ಗಾಡಿ ಇದ್ದು ರೀ, ಭಾಳ ಪಾಳಿ ಇದ್ದು. ಈಗ ಅಣ್ಣ ಚಾಲು ಮಾಡ್ಯಾನ ನೀರು, ನೋಡ್ಬೋದು. ಫ್ಯಾಮಿಲಿ, ಅಂತೂ ಇಂತೂ ನಮ್ಮ ಕಾರ್ ಸರ್ವಿಸಿಂಗ್ ಅಂತೂ ಮುಗೀತ. ಈಗ ಏನಪ್ಪಾ ಅಂದ್ರೆ ಇಂಟರ್ ಕ್ಲಿನಿಕ್ ಮಾಡಿಸ್ಬೇಕಂತ ಮಾಡತ್ತಿದೆ. ಈಗೇನು ಅದಕ್ಕೆ ಎರಡು ಮೂರು ತಾಸು ಬೇಕಂತ, ಈಗೇನು ಆಗೋದಿಲ್ಲ ಅನ್ನಕತ್ತಾರ. ಮತ್ತು ನೆಕ್ಸ್ಟ್ ಟೈಮ್ ನಾ ಏನು ವಾಷಿಂಗ್ ಮಾಡಕ್ ವಾಷಿಂಗ್ ಮಾಡ್ಸಕ್ ಬರ್ತೀನಿ ನೋಡು ಕಾರ್ದ, ಅವಾಗ ಒಂದು ಮಾಡಿಸ್ತೀನಿ ರೀ. ಇನ್ನೊಂದು ಏನಪ್ಪಾ ಅಂದ್ರೆ ಆ ಪಾಪ ಅಣ್ಣ ಭಾಳ ಬಡವ ಮನುಷ್ಯ ಅದಾನ. ಅವ್ನ್ ಇಷ್ಟು ಕೆಲಸ ಚಲೋ ಐತಿ, ತೋರಿಸ್ತೀನಿ ಒಂದ್ಸಲ ಅಂಗಡಿ ನಿಮಗ. ಅಂದ್ರೆ ಬಟ್ ಆ ಅಣ್ಣ ಅದಾನ, ಭಾಳ ಭಾರಿ ಮನುಷ್ಯ ಅದಾನ, ದೋಸ್ತ ದೋಸ್ತೆ ಅನ್ಬೋದು ಅವನಿಗ, ಮತ್ತೇನು ಅನ್ನಕ್ಕೆ ಬರಂಗಿಲ್ಲ. ಅಂಗಡಿ ಹೆಸರು ಐತಿ R one super car service, Bagalkot ರೋಡಿಗೆ ಅಲ್ಲೇ ಐತಿ. ಬೇಕಾದ್ರೆ ಒಂದ್ಸಲ ತೋರಿಸ್ತೀನಿ ನಿಮಗ, ನೋಡ್ರಿ. ಬೇಕಾದ್ರೆ ಒಂದ್ಸಲ ನೋಡ್ಬೋದು, ಇದೇ ಅದು ಅಂಗಡಿ.
ಆ ಪಾಪ ಆ ಅಣ್ಣ ಅನ್ನಕತ್ತ, ಅಣ್ಣ ಒಂದ್ಸಲ ನಮ್ಮ ಅಂಗಡಿದ ಹೆಸರು ಹಾಕ್ರಿ ದಯವಿಟ್ಟು ಹಂಗಿಂಗ ನಾನು ಅದಪ್ಪ ಹಾಕ್ತೀನಿ ಅಂದೆ. ಸೊ ಯಾರಿಗಾದ್ರೂ ಗಾಡಿ ತೊಳಸುದು ಮತ್ತೆ ಒಂದ್ ಕಡೆ ಹೆಂಗ ಇರ್ತಾರಪ್ಪ ಅಂದ್ರೆ ಜಾಸ್ತಿ ಪ್ರೆಷರ್, ಗಾಡಿ ಚಲೋ ತೊಳೆಯಂಗಿಲ್ಲ. ಭಾಳ ಅಂದ್ರೆ ಭಾಳ ಹಾಪ್ ಸುಳು ಮಕ್ಕಳು ಇರ್ತಾರ ಅವ್ರು. ರೊಕ್ಕ ತಗೊಳ್ಳೋ ಮಟ್ಟ ತಗೋತಾರ, ಗಾಡಿ ಚಂದಾಗಿ ತೊಳೆಯಂಗಿಲ್ಲ. ಇಲ್ಲಿ ಬರ್ರಿ, ಒಂದ್ಸಲ ವಿಸಿಟ್ ಮಾಡ್ರಿ, ವಿಸಿಟ್ ಮಾಡಿ ಹೋರಿ, ನಿಮಗೆ ಹೆಂಗ ಅನಿಸ್ತೈತಿ ನೋಡ್ರಿ. ಒಂದ್ಸಲ ಕಾರ್ ಚಲೋ ವಾಶ್ ಮಾಡ್ದಪ್ಪ ಅಂದ್ರೆ ಮತ್ತೆ ರೆಗ್ಯುಲರ್ ಬಂದೇ ಬರ್ತೀರಿ. ನಾ ಅಂದ್ರೆ ನಾ ಹೆಂಗ್ ಬಂದಿಲ್ಲ ಹಂಗ ನೀವು ಬಂದೇ ಬರ್ತೀರಿ. ಇದ್ರ ಅಪೋಸಿಟ್ ತೋರಿಸ್ತೀನಿ ನೋಡ್ರಿ, ಇಲ್ಲಾಗ ಮ್ಯಾಲ ಶ್ರೀರಾಮ್ ಫೈನಾನ್ಸ್ ಐತಿ, ಈ ಕಡೆ ಕನ್ನಯ್ಯ ಸ್ವೀಟ್ ಸ್ವೀಟ್ಸ್ ಐತಿ. ನೀವು ಒಂದ್ಸಲ ಬಂದ್ ವಿಸಿಟ್ ಮಾಡ್ರಿ. ಪಾಪ ಅಂತಾರ ಇಂಥವ್ರ ಬಲಿ ಬಂದ್ರೆ ಜರ ಪುಣ್ಯಾರಿ ಸಿಕ್ತಿತ್ ನಮಗ್. ಭಾಳ ಮಾತಾತಿರಿ, ನಡೀರಿ ಹೋಗೋಣ ಮನಿಗೆ, ಏನೋ ಅರ್ಜೆಂಟ್ ಕೆಲ್ಸ ಐತೆ ಅನ್ನಕತ್ತಾರ ನಮ್ಮ ಪಪ್ಪ ಅವರು. ಈಗ ಮನಿಗೆ ಹೋಗೋಣ. ಮನಿಗೆ ಹೋದ್ಕೊಳ್ಳೆ ಮತ್ತೆ ಮುಂದಿನ ಕೆಲ್ಸ ಅಂತೂ ನನಗೆ ಗೊತ್ತಿಲ್ಲ, ನೋಡೋಣ ಮುಂದೆ ಏನೇನ್ ಆಗ್ತೈತೆ. Let's go.